ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ವಿಜಯಪುರ ಪಟ್ಟಣದಲ್ಲಿ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನೆ ಸಮಿತಿ ರಿಜಿಸ್ಟರ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳಿಗೆ ಹಾಗೂ ಹೋಬಳಿ ಮಟ್ಟದ ಪದಾಧಿಕಾರಿಗಳಿಗೆ ಆದೇಶ ಪ್ರತಿ ವಿತರಣೆ ಕಾರ್ಯಕ್ರಮ ಜರುಗಿತು. ಪ್ರಹ್ಲಾದ ದೇಸಾಯಿ ರಾಜ್ಯಾಧ್ಯಕ್ಷರು ಬೆಂಗಳೂರು, ಸಂಗಮೇಶ್ ಚಲವಾದಿ ಜಿಲ್ಲಾ ಅಧ್ಯಕ್ಷರು ವಿಜಯಪುರ, ರಾಜಕುಮಾರ್ ಅಸ್ಕೆ ಜಿಲ್ಲಾ ಉಪಾಧ್ಯಕ್ಷರು ವಿಜಯಪುರ, ಸಕೀನಾ ಬಿ ದಿಲ್ವಾರ್ ಜಿಲ್ಲಾ ಮಹಿಳಾ ಉಪಾಧ್ಯಕ್ಷರು ವಿಜಯಪುರ, ಮೆಹಬೂಬ್ ಎನ್ ಕುಳಗೇರಿ ತಾಲೂಕು ಅಧ್ಯಕ್ಷರು ಮುದ್ದೆಬಿಹಾಳ, ಮಾಣಿಗು ಬಡಿಗೇರ್ ತಾಲೂಕು ಉಪಾಧ್ಯಕ್ಷರು ಮುದ್ದೆಬಿಹಾಳ, ವಿಶ್ವನಾಥ್ ಎನ್ ವಡ್ಡೋಡಗಿ ಸಿಂದಗಿ ಅಧ್ಯಕ್ಷರು, ಪ್ರಭುಕುಮಾರ್ ಎಸ್ ನಾಗರಾಳ ಕುಷ್ಟಗಿ ತಾಲೂಕು ಅಧ್ಯಕ್ಷರು, ಶರಣಕುಮಾರ್ ಹೊಸಮನಿ ಡವಳಗಿ ಹೋಬಳಿ ಅಧ್ಯಕ್ಷರು ಮುದ್ದೆಬಿಹಾಳ ತಾಲೂಕು ಮತ್ತು ಎಲ್ಲಾ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಆದೇಶ ಪ್ರತಿಗಳನ್ನ ಸಂಘದ ಸರ್ವ ಸದಸ್ಯರುಗಳಿಗೆ ಸಂಘದ ಅಧ್ಯಕ್ಷರವರಿಂದ ವಿತರಣೆಯನ್ನ ಮಾಡಲಾಯಿತು. ವರದಿ ರಮೇಶ್ ದಲ್ಲಾಲಿ, news twenty six Kannada, Vijayapura.
ನಿರ್ಮೂಲನೆ ವೇದಿಕೆಯ ಜಿಲ್ಲಾ ಉಪಾಧ್ಯಕ್ಷನಾಗಿ ನೇಮಕ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು. ವಿಜಯಪುರ ಜಿಲ್ಲೆಯ ಉಪಾಧ್ಯಕ್ಷನಾಗಿ ನನಗೆ ನೇಮಕ ಮಾಡಿರೋದ್ರಿಂದ ಜಿಲ್ಲಾ.
ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಬಿಜಾಪುರ ಜಿಲ್ಲಾ ಪತ್ರಕರ್ತ ಮಾಧ್ಯಮ ಮಿತ್ರರಿಗೆ ನಮ್ಮ ಸಂಘಟನೆಯಿಂದ ಸನ್ಮಾನ ಕಾರ್ಯಕ್ರಮ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಂತ ನಮ್ಮ ರಾಜ್ಕುಮಾರ್ ರೆಡ್ಡಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ತರನಾಗಿ ಸಿಂದಗಿ ತಾಲೂಕಾ ಅಧ್ಯಕ್ಷರಿಗೆ ಮತ್ತು ದೇವರಹಿಪ್ಪರಗಿ ತಾಲೂಕಾ ಅಧ್ಯಕ್ಷರಿಗೆ, ಮುದ್ದೇಬಿಹಾಳ ತಾಲೂಕಾ ಉಪಾಧ್ಯಕ್ಷರಿಗೆ, ಡವಳಗಿ ಹೋಬಳಿಯ ಅಧ್ಯಕ್ಷರಿಗೆ ಹಾಗೂ ನಮ್ಮ ಕುಷ್ಟಗಿ ತಾಲೂಕಾ ಅಧ್ಯಕ್ಷರುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಸಂಘಟನೆಯನ್ನು ಕುರಿತು ನಮ್ಮ ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನೆಯ ವೇದಿಕೆಯ ರಾಜ್ಯ ಅಧ್ಯಕ್ಷರಾದಂಥ ಪ್ರಹ್ಲಾದ್ ಎಸ್ ದೇಸಾಯಿ ನಮ್ಮ ದಣಿಯವರು ಈ ಸಭೆಯನ್ನು ಉದ್ದೇಶಿಸಿ ಈ ಪತ್ರಿಕಾ ಮಾಧ್ಯಮದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ಬೆಂಗಳೂರಿಂದ ಇವತ್ತು ಬಿಜಾಪುರ ಜಿಲ್ಲಾದ ತಾಲೂಕು ಮತ್ತು ಜಿಲ್ಲಾ ಅಧ್ಯಕ್ಷರ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇನೆ. ಮತ್ತು ಬಿಜಾಪುರ ಜಿಲ್ಲಾದ ಅಧ್ಯಕ್ಷರಾದಂಥ ವಿಜಯಕರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಮತ್ತು ಇವತ್ತಿನ ಉಪ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಅವರಿಗೂ ಕೂಡ ಆಗಮಿಸಿದ್ದಾರೆ. ಮತ್ತೆಲ್ಲ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳಿಗೂ, ತಾಲೂಕು ಅಧ್ಯಕ್ಷರಿಗೂ ಮತ್ತು ನನ್ನ ಮಿ ಪತ್ರಕರ್ತರ ಮಿತ್ರರಿಗೂ ನಾನು ನನ್ನ ವೇದಿಕೆ ನವಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯಿಂದ ಸ್ವಾಗತಿಸುತ್ತಾ, ನವಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ವೇದಿಕೆ ಅಂತಂದ್ರ ಸಮಾಜದಲ್ಲಿ ಒಂದು ಕೆಟ್ಟ ಕೆಲಸಗಳನ್ನು ಆಗ್ತಾ ಇದೆ. ಕೆಟ್ಟ ಕೆಲಸ ಅಂತಂದ್ರ ಬಡವರಿಗೆ ಸಮಾಜದಲ್ಲಿ ಒಂದು ಅನ್ಯಾಯ ನಡಿಬೇಕಾದ್ರ ಒಂದು ವೇದಿಕೆ ಮುಖಾಂತರ ಒಂದು ಧ್ವನಿ ಎತ್ತುವಂತ ಕೆಲಸ ನಮ್ಮ ನವಕರ್ನಾಟಕ ಭ್ರಷ್ಟಾಚಾರ ಇವತ್ತು ರಾಜ್ಯದ ಎಲ್ಲೆಡೆ ಹರಡ್ತಾ ಇದೆ. ಅದಕ್ಕ ನಮ್ಮ ಬಿಜಾಪುರ ಜಿಲ್ಲಾದ ಒಂದು ನವಕರ್ನಾಟಕ ತಿಮ್ಮಿ ಏನದಲ್ಲ ಬಹಳ ಬಲಶಾಲಿಯಾಗಿ ಇವತ್ತು ಬಿಜಾಪುರ ಜಿಲ್ಲಾದಲ್ಲಿ ಹರಡ್ಯದ. ನಾನು ನಮ್ಮ ನಮ್ಮ ನವಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಹೇಳುವ ಸಂದೇಶ ಏನಂತಂದ್ರ, ಈ ಸಮಾಜದಲ್ಲಿ ಬಡ ಜನರಿಗೆ ಆಗುವಂತ ಅನ್ಯಾಯಗಳನ್ನು ತಾವು ಸರಿಪಡಿಸಿ ನಮ್ಮ ವೇದಿಕೆ ಮುಖಾಂತರ ಈ ಒಂದು ನವಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ಸಂಘಟನೆ ಒಂದು ಒಳ್ಳೆ ರಾಜ್ಯದಲ್ಲಿ ಈ ಸಂಘಟನೆ ಒಳ್ಳೇದಾಗಿ ಒಂದು ಬಡವರ ಪರವಾಗಿ ಕೆಲಸ ಮಾಡ್ತದ ಅಂತೇಳಿ ಆ ವೇದಿಕೆ ಮುಖಾಂತರ ತಾವು ಹೆಸರು ಮಾಡ್ಬೇಕಂತೇಳಿ ನಾ ಎಲ್ಲ ಪದಾಧಿಕಾರಿಗಳು ಹೇಳ್ತಾ ಇದ್ದೇನೆ. ರಾಜ್ಯದಲ್ಲಿ ಭ್ರಷ್ಟಾಚಾರ ಎಷ್ಟು ನಡೆದಿದೆ ಅನ್ನೋದಕ್ಕೂ ಊಹೆ ಮಾಡುವುದಕ್ಕೂ ಆಗ್ತಾ ಇಲ್ಲ. ಆದ ಕಾರಣ ನಮ್ಮ ವೇದಿಕೆ ಮುಖಾಂತರ ನಮ್ಮ ಪ್ರಯತ್ನದಲ್ಲಿ ಭ್ರಷ್ಟಾಚಾರವನ್ನು ಅಳಿಸೋಣ ಮತ್ತು ಆದಷ್ಟು ಪ್ರಯತ್ನ ಪಡಿ ಮತ್ತು ಈ ರಾಜ್ಯದಲ್ಲಿ ಆಗುವಂತ ಅನ್ಯಾಯಗಳನ್ನು ತಡೆಯೋಣ. ಈ ಭೂ ರಾಜ್ಯದ ಭೂಮಿಗಾಗಿ, ದೇಶದ ಭೂಮಿಗಾಗಿ, ಜಲ ಮತ್ತು ಎಲ್ಲ ಪ್ರತಿಯೊಂದಕ್ಕೂ ನಮ್ಮ ಸಂಘಟನೆಯಿಂದ ಹೋರಾಟ ಮಾಡಿ ಒಂದು ಬಡವರಿಗೆ ಒಳ್ಳೆ ನ್ಯಾಯವನ್ನು ಕೊಡಿಸೋಣ ಅಂತೇಳಿ ನಾವೊಂದೆರಡು ಮಾತು ಹೇಳಿಸ್ಲಕ್ ಬಯಸ್ತೇನೆ.
ಧನ್ಯವಾದಗಳು. ಈ ನಮ್ಮ ಸಂಘಟನೆಯನ್ನು ಕುರಿತು ಸವಿಸ್ತಾರವಾಗಿ ಹೇಳಿದ ನಮ್ಮ ರಾಜ್ಯಾಧ್ಯಕ್ಷರಿಗೆ. ನಮ್ಮ ಸಂಘಟನೆಯ ಮೂಲ ಉದ್ದೇಶ ನಮ್ಮ ನಾಡಿನ ಜಲ, ನೆಲ, ಭಾಷೆ ಕಾಪಾಡೋದು. ಎಲ್ಲಾದ್ರೂ ಏನಾದರೂ ಅನ್ಯಾಯ, ಅಧರ್ಮ, ಅತ್ಯಾಚಾರ ನಡೀತಂತ ಹೇಳಿದ್ರ, ಎಲ್ಲಿ ಭ್ರಷ್ಟಾಚಾರ ನಡೀತದ ಆ ಕಾರ್ಯಕ್ರಮದಲ್ಲಿ ತುರಂತವಾಗಿ ನಮ್ಮ ಎಲ್ಲಾ ಪದಾಧಿಕಾರಿಗಳು ಆ ಇವತ್ತೇನು ಆದೇಶ ಪಡೆದಿರಿ, ಈಗಾಗಲೇ ಕೆಲವು ಜನ ಆದೇಶ ಪಡ್ಕೊಂಡವ್ರು ಅದಾರ ಎಲ್ಲ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲಿ. ಇಲ್ಲಿ ಬರ್ರಿ, ಹಾರತ್ ಹಾರತ್
ಅವ್ರಿಗೆ ಕೈ ಕೊಟ್ರಿ, ನೀವು ನಿಮ್ ಕೈ ಕೊಟ್ರಿ ಆಯ್ತು.
ಹಾ ಅಷ್ಟು ಹಿಡ್ಕೊಡ್ರಿ.
ಯಾರು ಲೇಡೀಸ್ ಇಲ್ಲ.
ಜಿಲ್ಲಾ ಘಟಕದಿಂದ ಸನ್ಮಾನ ಕಾರ್ಯಕ್ರಮ.
ಆರಾತ್.
ನವಕರ್ನಾಟಕ ರಾಜ್ಯ ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ವಿಜಯಪುರ ಜಿಲ್ಲಾ ನೂತನ ಉಪಾಧ್ಯಕ್ಷರನ್ನಾಗಿ ಶ್ರೀ ರಾಜ್ಕುಮಾರ್ ಅಸ್ಕಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಅವರಿಗೆ ಆದೇಶ ಪತ್ರವನ್ನ ನಮ್ಮ ಜಿಲ್ಲಾ ಘಟಕದಿಂದ ಮತ್ತು ರಾಜ್ಯಾಧ್ಯಕ್ಷರ ಉಪಸ್ಥಿತಿಯಲ್ಲಿ ಈ ಆದೇಶ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ.
ನನ್ನ ಶಾಲಕ ಸನ್ಮಾನ ಅಂತ ಹಾಕ್ರಿ.
ತಾಲೂಕಾ ಅಧ್ಯಕ್ಷರನ್ನಾಗಿ ಶ್ರೀ ವಿಶ್ವನಾಥ್ ನಿ ಒಡ್ಡೋಡ್ಗಿ ಅವರನ್ನ ಆಯ್ಕೆ ಮಾಡಲಾಗಿದೆ. ಅವರಿಗೂ ಕೂಡ ರಾಜ್ಯಾಧ್ಯಕ್ಷರ ಅಪ್ಪಣೆಯಂತೆ ಅವರ ಉಪಸ್ಥಿತಿಯಲ್ಲಿ ಆದೇಶ ಪತ್ರವನ್ನು ವಿತರಣೆ ಮಾಡ್ತಾ ಇದ್ದೇವೆ.
ಬರ್ರಿ, ಇತ್ತತ್ ಬರ್ರಿ, ಇತ್ತತ್ ಸರ್.
ತಾಲೂಕಾ ಅಧ್ಯಕ್ಷರನ್ನಾಗಿ ಶಿವಾನಂದ ಮ ಬಸವಪಟ್ಟಣ ಇವರನ್ನ ಆಯ್ಕೆ ಮಾಡಲಾಗಿದೆ. ಅವರಿಗೆ ಆದೇಶ ಪತ್ರವನ್ನ ನಮ್ಮ ರಾಜ್ಯಾಧ್ಯಕ್ಷರಾದಂತ ಶ್ರೀ ಪ್ರಹ್ಲಾದ್ ಎಸ್ ದೇಸಾಯಿ ಅವರು ಆದೇಶ ಪತ್ರವನ್ನು ನೀಡಬೇಕಾಗಿ ವಿನಂತಿ.
ಹಾಕ್.
ಮಾಡಲಾಗಿದೆ. ಅವರಿಗೆ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಆದೇಶ ಪತ್ರವನ್ನು ವಿತರಣೆ ಮಾಡಬೇಕಾಗಿ ವಿನಂತಿ. ಹಾಕಿ, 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 ಹಾಕಿ.
ಆಮೇಲೆ.
ಇದೀಗ ತಾನೇ.
ಇದಾಗಿತ್ತು ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.